Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಗೃಹ ಪ್ರವೇಶದ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದು ಯಾರ gruha Pravesha ಅಂದರೆ ನನ್ನ ಸೋದರ ಮಾವನ ದೊಡ್ಡ ಮಗಳ gruha Pravesha ಕಡಬದಲ್ಲಿ. ಹಾಗೆ ನಾನು ಮತ್ತು ಶಿಶಿರಲ್ಲಿ welcome juice ಕುಡಿತಿದ್ದೇವೆ. ಜ್ಯೂಸ್ಗೆ ಏನಿತ್ತು ಅಂದರೆ ಗ್ರೇಪ್ ಪಲ್ಪ್ ಜ್ಯೂಸ್ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಕೆಲವು ಮಂದಿ ಬಂದು ಸೇರಿದರಷ್ಟೇ, ನಾವೊಂದು ಸ್ವಲ್ಪ ಬೇಗನೆ ಹೋದ್ವಿ. ಹಾಗೆ ಬನ್ನಿ ಒಳಗೆ ಹೋಗುವ. ಸ್ನೇಹಿತರೆ, ಅವರು ಭಜನೆ ಮಾಡ್ತಾ ಇರಲಿ, ಹಾಲು ಉಕ್ಕಿ ಬರಲಿ ಬೇಗನೆ. ಹಾಗೆ ನಾವು ಮನೆ ಹೋಗಿ ಹೋದ ನಂತರ ಮನೆಯನ್ನು ಒಂದ್ಸಲ ನೋಡಬೇಕಲ್ಲ, ಹಾಗೆ ಮನೆಯನ್ನು ಒಂದು ರೌಂಡ್ ನೋಡಿಕೊಂಡು ಬರುವಲ್ಲ. ಮನೆಯನ್ನು ಕೂಡ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ಹೂವಿನಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ. ಹಾಗೆ ನೋಡಿ, ಈ ರೀತಿ ಅಲಂಕಾರ ಆಗಿದೆ. ಈಗ ಬನ್ನಿ, ಇದೀಗ ಮನೆಯ ಮುಂಭಾಗದಿಂದ ಶೂಟಿಂಗ್ ಮಾಡ್ತಾ ಇದ್ದೇನೆ. ಈ ಕಡೆ ಒಂದು ಕಾರ್ ಶೆಡ್ ಉಂಟು ಸಿಟ್ಔಟ್ ಪಕ್ಕದಲ್ಲಿ. ಬನ್ನಿ ಒಳಗೆ ಹೋಗುವ. ಹಾಗೆ ಇಲ್ಲಿ ನೋಡಿ, ತುಳಸಿ ಕಟ್ಟೆ ಕೂಡ ತುಂಬ ಚೆನ್ನಾಗಿದೆ. ಸರಿ, ಈಗ ಒಳಗೆ ಬರುವ. ಇದು ಸಿಟ್ಔಟು ಕೂಡ ತುಂಬ ದೊಡ್ಡದಿದೆ. ನೋಡಿ, ಎರಡು ಎರಡು ಮೂರು ವಿಂಡೋ ಉಂಟು, 4 ವಿಂಡೋ ಉಂಟು. ಒಂದು ಆ ಕಡೆ ರೂಮ್, ಕಾರ್ ಶೆಡ್ಡಲ್ಲಿ ರೂಮಿಂದ ಬಂದ ವಿಂಡೋ. ಹಾಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ನೋಡಿ ಸ್ಟೀಲಿದ್ದು ಈ ಥರ ಗ್ರಿಲ್ ಹಾಕಿದ್ದಾರೆ. ಹಾಗೆ ಕೂತ್ಕೊಳ್ಳಿಕ್ಕೆ ಸೊಳ್ಳ ಕಂಫರ್ಟೇಬಲ್ ಆಗಿ ಚೆನ್ನಾಗಿದೆ. ಹಾಗೆ ಅಮ್ಮ ಇದ್ದಾರೆ ಇಲ್ಲಿ, ಪಂಜದ ಅಣ್ಣನ ಹೆಂಡತಿ, ಇಲ್ಲಿ ಅಕ್ಕ ಮತ್ತು ಭಾವ ಲತಾ ಅತ್ತಿಗಿದ್ದಾರೆ, ಲತಾ ಅಕ್ಕ ಮತ್ತು ಲತಾ ಅತ್ತಿಗೆ. ಇಲ್ಲಿ ತಮ್ಮ ಇದ್ದಾನೆ, ಜಾಕೆ ಜಗದೀಶ್ ಚಿಕ್ಕಿದ್ದಾರೆ. ಇವಾಗ ಇಲ್ಲಿ ಒಳಗೆ ಪೂಜೆದ್ದು ಸತ್ಯನಾರಾಯಣ ಪೂಜೆದ ಮಂಗಳಾರತಿ ಆಗ್ತಾ ಉಂಟು. ಅಷ್ಟೊತ್ತಿಗೆ ಭಾರತಿ ಅಕ್ಕ ಮತ್ತು ಶೇಷಮತ್ತೆ ಬಂದು ಹೇಳಿದರು, ಇನ್ನೊಂದು ಮದುವೆ ಉಂಟು, ನಾವು ಹೋಗ್ತೀವಿ ಅಂತ ಹೇಳಿದರು. ಹಾಗೆ ಇಲ್ಲಿ ಮಿತ್ತ ಮಜಲ್ ಅಕ್ಕ ಇದ್ದಾರೆ. ಹಾಗೆ ಮಾವನ ಎರಡನೇ ಮಗಳು ಪಾಪಚ್ಚಿ ಅಮ್ಮ ಇದ್ದಾರೆ, ಚಿಕ್ಕಿದ್ದಾರೆ, ಲತತ್ತಿಗಿದ್ದಾರೆ, ತಮ್ಮ ಜಗದೀಶ್, ಇಲ್ಲಿ ಚಿಕ್ಕಪ್ಪ ಬಾಬಾ ಅಕ್ಕ ಎಲ್ಲ ಮಾತಾಡ್ತಾ ಇದ್ದಾರೆ. ಚಿಕ್ಕಿದ್ದಾರೆ, ಮೊನ್ನೆ ಮೊನ್ನೆ ಮದುವೆ ಆಯ್ತು ಇವರ ಮಗಳದ್ದು, ಚಿಕ್ಕಿಯ ಮೊಮ್ಮಗಳು. ಹಾಗೆ ನಾವೆಲ್ಲ ಕೂತ್ಕೊಂಡು ಇಲ್ಲಿ ಪಟ್ಟಂಗ ಹೊಡಿತಾ ಇರುವಾಗ ಶಿಶಿರು ಒಂದು ವಿಡಿಯೋ ಶೂಟಿಂಗ್ ಮಾಡಿದ.
ಹಾಂ, ನಮ್ಮದು ಮಾತೆ ಆಯ್ತಲ್ಲ, ಮನೆಯನ್ನು ಒಂದು ಸಲ ನೋಡ್ಕೊಂಡು ಬರುವಲ್ಲ. ಅಂದರೆ ಬನ್ನಿ. ಇದು ಸಿಟ್ಔಟು ಈ ರೀತಿ ಇದೆ ನೋಡಿ. ಮೇಲೆ ಇಲ್ಲಿ ಒಂದೆರಡು ಫ್ಯಾನ್ ಕೊಟ್ಟಿದ್ದಾರೆ, ಹಾಕಿದ್ದಾರೆ. ಹಾಗೆ ಸಿಟ್ಔಟ್ ಪಕ್ಕದಲ್ಲಿ ಕಾರ್ ಶೆಡ್ ಉಂಟು. ಹಾಗೆ ಇದೊಂದು ಡೋರು ನೋಡಿ. ಇದು ಲಿವಿಂಗ್ ರೂಮ್. ಸತ್ಯನಾರಾಯಣ ಪೂಜೆ ಎಲ್ಲ ಆಯಿತು, ಆದ ನಂತರ ಮಾಡಿದಂಥ ಇದು ವಿಡಿಯೋ. ಹಾಗೆ ಇಲ್ಲಿ ಮೇಲೆ ಸೀಲಿಂಗ್ ಕೂಡ ಈ ರೀತಿ POPಯಿಂದ ಡಿಸೈನ್ ಮಾಡಿದ್ದಾರೆ. ಈಗ ಇಲ್ಲಿ TV stand ಇದೆ. ಹಾಗೆ ಇಲ್ಲಿ ನೋಡಿ, ಈ ಆರ್ಚ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿಂದ ಈಗ ನಾವು ಡೈನಿಂಗ್ ಹಾಲಿಗೆ ಬರ್ತಾ ಇದ್ದೇವೆ. ಡೈನಿಂಗ್ ಹಾಲಿನ ಪಕ್ಕದಲ್ಲಿ ಒಂದು ಬೆಡ್ರೂಮ್ ಉಂಟು. ಬೆಡ್ರೂಮ್ ಈ ರೀತಿ ಇದೆ ನೋಡಿ. ಇಲ್ಲಿ ಕೂಡ ಸೀಲಿಂಗಿಗೆ ಡಿಸೈನ್ ಮಾಡಿದ್ದಾರೆ. ಹಾಗೆ ಇಲ್ಲೊಂದು ಕಬೋರ್ಡ್ ಕೊಟ್ಟಿದ್ದಾರೆ. ಅಲ್ಲಿಂದ ನಾವು ಇವಾಗ ಈ ಹಾಲಲ್ಲೇ ಇನ್ನೊಂದು ಬೆಡ್ರೂಮಿಗೆ ಹೋಗ್ಲಿಕ್ಕುಂಟು. ಈ ಇನ್ನೊಂದು ಬೆಡ್ರೂಮನ್ನು ಈಗ ನೋಡ್ತಾ ಇದ್ದೇವೆ. ಈ ಬೆಡ್ರೂಮಲ್ಲಿ ಕೂಡ ಸೀಲಿಂಗಿಗೆ ಡಿಸೈನ್ ಕೊಟ್ಟಿದ್ದಾರೆ, ಫ್ಯಾನ್ ಎಲ್ಲ ಫಿಟ್ ಮಾಡಿದ್ದಾರೆ. ಕೆಲಸ ಮನೆ ಕೆಲಸ ಎಲ್ಲ ಆಗಿದೆ. ಹಾಗೆ ಇಲ್ಲೊಂದು ಶೋಕೇಸ್ ಕೊಟ್ಟಿದ್ದಾರೆ, ಇಲ್ಲೊಂದು ಕಬೋರ್ಡ್ ಕೊಟ್ಟಿದ್ದಾರೆ. ಈ ರೂಮ್ ಹೀಗೆ ಉಂಟು. ಇಲ್ಲಿಂದ ಬಂದರೆ ಈಗ ನಾವು ಈ ಕಡೆ ಇಲ್ಲಿ ದೇವರ ಮನೆ, ದೇವರ ಮನೆ ಈ ರೀತಿ ಇದೆ ನೋಡಿ. ದೇವರ ಮನೆ ನೋಡಿ ಆಯ್ತಲ್ಲ. ಇನ್ನು ನಾವು ಕಿಚನಿಗೆ ಬರುವ. ಕಿಚನ್ ಬಂದರೆ ಈ ರೀತಿ ಉಂಟು. ಕಿಚನ್ ದೊಡ್ಡದಾಗಿಯೇ ಉಂಟು, ಹಾಗೆ ಚೆನ್ನಾಗಿ ಕೂಡ ಉಂಟು. ಇದು ಬಂದರೆ ಸ್ಟೋರ್ ರೂಮ್. ತುಂಬ ಜಾಗ ಉಂಟು ಕಿಚನಲ್ಲಿ ಕೂಡ. ಹಾಗೆ ಹಾಗೆ ಇಲ್ಲಿ ಈ ಕಡೆ ಬಂದರೆ ಭೂತದ ಚಾವಡಿ. ಅಲ್ಲಿಂದ ಹೊರಗೆ ಬರೋಣ. ಈಗ ಡೈನಿಂಗ್ ಹಾಲಲ್ಲಿ ಇನ್ನೊಂದು ಬೆಡ್ರೂಮ್ಗೆ ಎಂಟ್ರಿ ಕೊಡುವ. ಇಲ್ಲಿ ಸಹ ಡೈನಿಂಗ್ ಹಾಲಲ್ಲಿ ಎರಡು ಫ್ಯಾನ್ ಹಾಕಿದ್ದಾರೆ. ಹಾಗೆ ಇವಾಗ ಇನ್ನೊಂದು ಬೆಡ್ರೂಮ್ಗೆ ಎಂಟ್ರಿ ಕೊಡುವ. ನೋಡಿ, ಈ ಬೆಡ್ರೂಮ್ ಈ ರೀತಿ ಇದೆ. ಫ್ಯಾನ್ ಇದೆ, ಫ್ಯಾನಿಗೆ ಡಿಸೈನ್ ಕೊಟ್ಟಿದ್ದಾರೆ. ಇಲ್ಲೊಂದು ಕಬೋರ್ಡ್ ಉಂಟು, ಒಂದು ಕಿಟಕಿ ಉಂಟು. ಅಲ್ಲಿಂದ ಇವಾಗ ನಾವು ಹೊರಗೆ ಬಂದರೆ ಇದರ ಪಕ್ಕದಲ್ಲಿ ಒಂದು ಸಿಂಕ್ ಕೊಟ್ಟಿದ್ದಾರೆ. ಮತ್ತು ವಾಶ್ರೂಮ್ ಎಲ್ಲ ಇಲ್ಲೇ ಉಂಟು. ಇಲ್ಲಿ ವಾಶ್ರೂಮ್ ಉಂಟು, ಸಿಂಕ್ ಉಂಟು. ಅಲ್ಲಿಂದ ನಾವು ಹೊರಗೆ ಬಂದರೆ ಇದು ವರ್ಕ್ ಏರಿಯಾ ಅಂತ ಮಾಡಿದ್ದಾರೆ, ಒಂದು ದೊಡ್ಡದು. ಹಾಗೆ ದೊಡ್ಡ ಒಂದು ರೂಮ್ ಉಂಟು ನೋಡಿ. ಹಾಗೆ ಆ ರೂಮಿಂದ ಮೇಲ್ಗಡೆ ಹೋಗಲಿಕ್ಕೆ ಕೂಡ ಇಲ್ಲಿ ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ. ಇಲ್ಲಿಂದ ಹೊರಗೆ ಕೂಡ ಬರಲಿಕ್ಕೆ ಆಗ್ತದೆ ನೋಡಿ, ಇಲ್ಲಿ ಹೊರಗೆ ಹೋಗ್ಬೋದು ಇಲ್ಲಿ. ಹಾಗೆ ಬನ್ನಿ, ಸ್ಟೇರ್ ಕೇಸ್ ಮೇಲೆ ಹೋಗುವ, ಏನೆಲ್ಲ ಉಂಟು ಅಂತ ನೋಡಿಕೊಂಡು ಬರುವ. ಬೇಗ ಬೇಗ ಹತ್ತಿಕೊಂಡು ಬನ್ನಿ. ಇಲ್ಲಿ ಈ ಕಡೆ ಹೊರಗೆ ನೋಡಿದರೆ ಅಡಿಗೆಯವರು ಅಡಿಗೆ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಅಡಿಗೆ ಮಾಡ್ತಾ ಇದ್ದಾರೆ. ಬೇಕಷ್ಟು ಜಾಗ ಇದೆ ಕ್ಲೀನ್ ಮಾಡಲಿಕ್ಕೆ ಅಂತೂ ಸುಭಾಷಿನಿಗೆ ತುಂಬಾ ಜಾಗ ಉಂಟು. ಇಬ್ಬರು ಮಕ್ಕಳಿಗೆ ಮತ್ತು ಸುಭಾಷಿನಿಗೆ ತುಂಬ ಜಾಗ ಉಂಟು ಕೆಲಸ ಮಾಡಲಿಕ್ಕೆ. ಹಾಗೆ ಇಲ್ಲಿ ಹತ್ತಿಕೊಂಡು ಇನ್ನೊಂದು ಸ್ಟೆಪ್ ಹತ್ತಬೇಕು ನಾವಿಲ್ಲಿ. ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ.
ಇದು ನೋಡಿ ದಾರಂದಕ್ಕೆ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬಂದರೆ ನೋಡಿ, ಇಲ್ಲಿ ಒಂದು ವಿಶಾಲವಾದ ಜಾಗ ಉಂಟು. ಹೀಗೆ ದೊಡ್ಡ ಒಂದು ರೂಮ್ ಅಂತ ಹೇಳ್ಬೋದು, ಸ್ಕ್ವೇರ್ ಟೈಪಲ್ಲೇ ಉಂಟು. ಹಾಗೆ ಮೇಲಿನ ಮಾಡನ್ನು ಈ ರೀತಿ ಮಾಡಿದ್ದಾರೆ ನೋಡಿ. ಹಾಗೆ ಹೀಗೆ ದೊಡ್ಡದು ಒಂದೇ ರೂಮ್ ಕಟ್ಟಿದ್ದಾರೆ, ದೊಡ್ಡಕ್ಕೆ ಫುಲ್ ಕಿಟಕಿ ಕೊಟ್ಟಿದ್ದಾರೆ ನೋಡಿ. ವಿಂಡೋ ಕೂಡ ತುಂಬ ಕೊಟ್ಟಿದ್ದಾರೆ, 3, ಒಂದೊಂದು ಗೋಡೆಗೆ 3 2 ಹೀಗೆ ವಿಂಡೋ ಕೊಟ್ಟಿದ್ದಾರೆ. ಮತ್ತು ಬೇಕಷ್ಟು ಜಾಗ ಕೂಡ ಉಂಟಿಲ್ಲಿ. ಮತ್ತು 2 ಫ್ಯಾನ್ ಕೂಡ ಹಾಕಿದ್ದಾರೆ. ಮನೆಯಲ್ಲಿ ಮಾತ್ರ ಬೇಕಾದಷ್ಟು ಜಾಗೆ ಉಂಟು ಮಾತ್ರ. ಹಾಗೆ ಅಲ್ಲಿ ಅದರ ಪಕ್ಕದಲ್ಲೇ ಈ ರೀತಿ ಒಂದು ರೂಮ್ ಉಂಟು, ರೂಮಲ್ಲ, ಹೀಗೆ ಒಂದು ಸ್ಥಳಾವಕಾಶ ಉಂಟು. ಇಲ್ಲಿ ಕೂಡ ಚೆನ್ನಾಗಿ ಉಂಟು ಬಾಲ್ಕನಿ. ಇಲ್ಲಿ ನಿಂತು ಹೊರಗೆ ನೋಡಿದರೆ ಅವರ ತೋಟ ಎಲ್ಲ ಕಾಣ್ತಾ ಉಂಟು. ಬನ್ನಿ ಇವಾಗ ನಾವು ಹೊರಗೆ ಹೋಗುವ. ಇಲ್ಲಿ ನೋಡಿ ಈಗ ಕಿಟಕಿ ದಾರಂದಕ್ಕೆಲ್ಲ ಈಗ ಡಿಸೈನ್ ಬಂದಿದೆ ನೋಡಿ. ಹಾಗೆ ನೆಂಟರುಗಳೆಲ್ಲ ಬಂದರು, ಬರ್ತಾ ಇದ್ದಾರೆ, ಮೇಲೆ ಹತ್ತುದು ನೋಡುದು ಅದೆಲ್ಲ ಇದ್ದೆ. ಅದೆಲ್ಲ ಇಲ್ಲಿ ಚಿಕ್ಕಪ್ಪ ಇದ್ದಾರೆ. ಹಾಗೆ ಇಲ್ಲಿ ಚಿಕ್ಕಿ ಬರ್ತಾ ಇದ್ದಾರೆ ಮದುವೆ ಮನೆಯವರು. ಹಾಗೆ ನಾವು ಕೆಳಗೆ ಹೋಗುವ. ಇನ್ನೊಂದು ಚಿಕ್ಕಿ ಬಂದರು, ನಮಗೆ ಮನೆ ನೋಡಿ ಆಯ್ತಲ್ಲ, ಇನ್ನು ಕೆಳಗೆ ಹೋಗುವ. ಇವಳು ತಂಗಿ ಸುಪ್ರೀತ್ ಅಂತ, ಪಕ್ಕದಲ್ಲಿ ನಾನಿದ್ದೇನೆ. ಹಾಗೆ ಇಲ್ಲಿ ಶಿಶಿರೆಲ್ಲ ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ತಾ ಇದ್ದಾನೆ. ಅಮ್ಮ ಕೂಡ ಇದ್ದಾರೆ. ಹಾಗೆ ನಮ್ಮ ಒಂದು ಸಂಪ್ರದಾಯದ ಪದ್ಧತಿಯಂತೆ ಅಡುಗೆ ರೆಡಿ ಆದ ನಂತರ ಸಭೆಗೆ ಊಟ ಕೊಡಲಿಕ್ಕೆ ಮೊದಲು ಆದ ಅಡುಗೆನೆಲ್ಲ ತಂದು ಒಮ್ಮೆ ಅಡುಗೆ ಕೋಣೆಯಲ್ಲಿ ಇಡ್ತೇವೆ. ಅಂದರೆ ನಾವು ಹೇಳ್ತೇವೆ ಕೊಲೆಗಳಿಗೆ ಇಡುದು ಅಂತ. ಹಾಗೆ ಇಲ್ಲಿ ಸುಭಾಷಿಣಿ ತಂದು ಅದನ್ನು ಮಾಡ್ತಾ ಇದ್ದಾಳೆ. ಇದು ಮಾವನ ದೊಡ್ಡ ಮಗಳು ಸುಭಾಷಿಣಿ. ಹಾಗೆ ಅದರ ಪಕ್ಕದಲ್ಲಿ ಮಾವನ ಸಣ್ಣ ಮಗಳು ಸುಹಾಸಿನಿ ಅಂತ ಇಬ್ಬರು ಇದ್ದಾರೆ. ಹಾಗೆ ಇಲ್ಲಿ ನಾವು ಅವರಿಗೆ ತಮಾಷೆ ಮಾಡ್ತಾ ಇದ್ದೇವೆ. ಅಮ್ಮ ಇದ್ದಾರೆ ನೋಡಿ. ಹಾಗೆ ಇಲ್ಲಿ ಅಕ್ಕ ನೋಡಿ. ಇವಾಗ ಇಲ್ಲಿ ನೋಡಿ ಕಿಚನ್ದು, ಇದು ಮಾಸ್ಟರ್ ಕಿಚನ್ ಎಲ್ಲ ಅಲ್ಯೂಮಿನಿಯಂ ಶೀಟ್ ಹಾಕಿ ಮಾಡಿದ್ದಾರೆ. ಅಂದರೆ ಇದು ಯಾವುದು ಗೊತ್ತುಂಟಾ, ಫ್ಲೈವುಡ್ ಆದರೆ ಬೇಗ ಹಾಳಾಗ್ತಾರಲ್ಲ, ಹಾಗೆ ಅದೊಂದು ಒಳ್ಳೆಯದು ಈಗ ಹೊಸದಾಗಿ ಬಂದಿರುವಂಥದ್ದು. ಇದು ಸುದರ್ಶನ ಪಾತಿಕಲ್ ನನಗೆ ವಿಡಿಯೋ ಎಲ್ಲ ಮಾಡಿಕೊಡ್ತಾನಲ್ಲ, ಅವನ ಇಬ್ಬರು ಮಕ್ಕಳು, ಸೋದರ ಮಾವನ ಮಗ ಅವನು, ಹಾಗೆ ಸೋದರ ಮಾವನ ಮೊಮ್ಮಕ್ಕಳಿವರು. ಅವನು ಹೊಸ ಚೊಕ್ಕಾಡಿ ಹಾಸ್ಟೆಲಲ್ಲಿರುವುದು. ಹಾಗೆ ಅವನು ಇವತ್ತು ಹೋಗ್ತಾರಂತೆ.
ಬಾಬಾ ಕರ್ಕೊಂಡು ಬಂದ್ರು. ನಾನು 4:30ಗೆ ಬಂದು. ನನ್ನ ಸಬ್ಸ್ಕ್ರೈಬರ್ ಇವರು, ನನ್ನ ಸಬ್ಸ್ಕ್ರೈಬರ್. ಹಾಗೆ ಇವರು ಗೊತ್ತಿಲ್ಲ, ಇವರು ಇಲ್ಲಿ ಇಲ್ಲಿ ತಂಗಿ, ನಂಗೆ ತುಂಬಾ ಸಪೋರ್ಟ್ ಮಾಡೋ ತಂಗಿ, ತಂಗಿಯ ಗಂಡ.
ಹಾಗೆ.
ಸೀರೆ ಸಿಕ್ಕಿದೆ ಆಯ್ತಾ? ಸೀರೆ.
ಎಂತಕ್ಕೆ?
ಗಿಫ್ಟ್, ಅದೃಷ್ಟ.
ಹೌದಾ? ಸರಿ.
ನೋಡಿ ಸ್ನೇಹಿತರೆ, ಅದೃಷ್ಟ ಮಹಿಳೆ ನನ್ನ ತಂಗಿಯನ್ನು ನೋಡಿದ್ರಲ್ಲ, ಇದು ಸುಭಾಷಿಣಿ ಮತ್ತು ಅವಳ ಇಬ್ಬರು ಮಕ್ಕಳು ಮತ್ತು ಅವಳ ತಂಗಿ. ಹಾಗೆ ಇಲ್ಲಿ ತುಳಸಿ ಗಿಡ ನೆಡುದು ನೋಡಿ, ಅದು ಗೃಹ ಪ್ರವೇಶಕ್ಕೆ ಮೊದಲು ಅದು ಆಗ್ತಾ ಉಂಟು. ಹಾಗೆ ಇಲ್ಲಿ ಇದೆಲ್ಲ ಅವರ ಗ್ರೂಪ್ ಫೋಟೋ. ಸ್ನೇಹಿತರೆ, ಈ vlog ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದರೆ ಹಾಗಾದರೆ ನಾಳೆ ನಾವು ಹೊಸ ವಿಡಿಯೋ ಅಥವಾ ರೆಸಿಪಿಯೊಂದು ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.